Hi friends, ನೀವು ನೋಡ್ತಾ ಇದ್ದೀರಾ Filmibeat Kannada YouTube channel. Challenging star Darshan ಅಭಿನಯಿಸಲಿರುವ 50ನೇ ಚಿತ್ರ kurukshetra ಇದೇ ಭಾನುವಾರ ಅದ್ದೂರಿಯಾಗಿ ಸೆಟ್ಟೇರಲಿದೆ. ಮುನಿರತ್ನ ನಿರ್ಮಾಣ ಮಾಡುತ್ತಿರುವ ಈ ಪೌರಾಣಿಕ ಸಿನಿಮಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಚಾಲನೆ ನೀಡಲಿದ್ದಾರೆ. ಇನ್ನು kurukshetra ದ ಬಹುತೇಕ ಪಾತ್ರಗಳು ಈಗಾಗಲೇ ಆಯ್ಕೆಯಾಗಿದ್ದು, ಕಲಾವಿದರ ಪಟ್ಟಿ ಕೂಡ ಸಿದ್ಧವಾಗ್ತಿದೆಯಂತೆ. ಇನ್ನು ಈ ಚಿತ್ರದ ಕಲಾವಿದರ ಪಟ್ಟಿಗೆ ಮತ್ತೊಂದು ಹೊಸ ಸೇರ್ಪಡೆ ಆಗಿದೆ. ಹೌದು, ಸದ್ಯದ ಮಾಹಿತಿಯ ಪ್ರಕಾರ ಕನ್ನಡದ ಖ್ಯಾತ ಖಳನಟ ಆರ್ಮುಗಂ ravishankar ಕೂಡ kurukshetra ಚಿತ್ರಕ್ಕೆ ಸೇರ್ಪಡೆಯಾಗಲಿದ್ದಾರೆ ಎನ್ನಲಾಗಿದೆ. kurukshetra ಸಿನಿಮಾದಲ್ಲಿ ravishankar ಕೂಡ ಅಭಿನಯಿಸಲಿದ್ದಾರೆ ಅನ್ನೋ ಗುಸುಗುಸು ಆಗಿಂದಾಗಲೇ ಹರಿದಾಡ್ತಾ ಇತ್ತು. ಈಗ ಅದಕ್ಕೆ ಮತ್ತಷ್ಟು ಪುಷ್ಟಿ ಸಿಕ್ಕಿದೆ. kurukshetra ಚಿತ್ರದ ಆಹ್ವಾನ ಪತ್ರಿಕೆಯಲ್ಲಿ ಪಾತ್ರಧಾರಿಗಳ ಫೋಟೋಗಳು ಬಹಿರಂಗವಾಗಿವೆ. ಈ ಪಟ್ಟಿಯಲ್ಲಿ ನಟ ravishankar ಅವರ ಫೋಟೋ ಕೂಡ ಇದೆ. ಇನ್ನು kurukshetra ಸಿನಿಮಾದಲ್ಲಿ ravishankar ಅಭಿನಯಿಸುತ್ತಾರೆ ಅನ್ನೋ ಸುದ್ದಿ ಹೊರಬೀಳ್ತಿದ್ದ ಹಾಗೆ ravishankar ಅಭಿಮಾನಿಗಳು ಫುಲ್ ಫಿದಾ ಆಗಿದ್ದಾರೆ. ಈ ವಿಡಿಯೋ ಬಗ್ಗೆ ನಿಮಗೆ ಕಮೆಂಟ್ ಮಾಡಬೇಕು ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ subscribe ಮಾಡಿ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ sandalwood ಮೂವೀಸ್ ಅಪ್ಡೇಟ್ಸ್ಗೆ
sandalwood ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.